ಸಿದ್ದರಬೆಟ್ಟದ ದಾಸೋಹ ಭವನಕ್ಕೆ ಎರಡು ಮಿನಿ ಕುಡಿಯುವ ನೀರಿನ ಘಟಕಗಳನ್ನು ಕೊಡುಗೆಯಾಗಿ ನೀಡಿದ ಸಮಾಜ ಸೇವಕ ವಿ ನಟರಾಜ್. KORATAGERE ತಾಲೂಕಿನ ಸಿದ್ದರಬೆಟ್ಟದ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿರುವ ದಾಸೋಹ ಭವನದಲ್ಲಿ ಶುದ್ಧ ಕುಡಿಯುವ ನೀರಿಲ್ಲದೆ ಪರದಾಡುತ್ತಿದ್ದ ಸುದ್ದಿ ಕೇಳಿ ತಕ್ಷಣ ನಟರಾಜುರವರು ಎರಡು ಫಿಲ್ಟರ್ ವಾಟರ್ ಘಟಕಗಳನ್ನು ತಮ್ಮ ಕುಟುಂಬದ ಪರವಾಗಿ ಕೊಡುಗೆಯಾಗಿ ನೀಡಿದ್ದಾರೆ.
ಪಾರ್ವತೀಪತೇಶ್ವರ ಮಹಾದೇವ. ವಿಷ್ಣುಯಾಮ ದೇವಾಃ ಭದ್ರಂ ಪರ್ಷೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟ್ವಾಗಂ ಸುಷ್ಣುಭಿಃ ವಿಷೇಮ ದೇವೈತಂ ಯದಾಯೋ ಸಂತ್ವಾ ಶಂಚಾಮಿಷಾ ಪ್ರಜಾಮಾಯರ್ಧನಂ ಚ ದೀರ್ಘಮಾಯುಃ.
ಕ್ಷೇತ್ರಕ್ಕೆ ಬರುವ ಸಾವಿರಾರು ಜನ ಭಕ್ತರು ದಾಸೋಹ ಭವನಕ್ಕೆ ಬಂದು ಪ್ರಸಾದ ಸೇವಿಸುತ್ತಾರೆ. ಆದರೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ. ಮಣುವಿನಕುರಿಕೆ ಗ್ರಾಮದ ಸಮಾಜ ಸೇವಕ ಹಾಗೂ ಸಹಾಯ ಕಾರ್ಯನಿರ್ವಾಹಕ ಇಂಜಿನಿಯರ್ ವಿ ನಟರಾಜ್ ರವರು ಎರಡು ಮಿನಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಕೊಡುಗೆಯಾಗಿ ನೀಡಿದ್ದು, ನೂತನ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಬಾಳೆಹೊನ್ನೂರು ಖಾಸಾ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಚಾಲನೆ ನೀಡಿದ್ದಾರೆ.
ನಮ್ಮ ಸಿದ್ದರಬೆಟ್ಟ ಕ್ಷೇತ್ರದ ಸಿದ್ದೇಶ್ವರ ಸ್ವಾಮಿಯ ದಾಸೋಹ ಮಂದಿರದಲ್ಲಿ ಇವತ್ತು ನಮ್ಮ ಕ್ಷೇತ್ರದ ಅನನ್ಯ ಭಕ್ತರಲ್ಲಿ ಒಬ್ಬರಾಗಿರುವಂಥ ಮನವಿಕುರಿಕೆಯ ನಟರಾಜ್ ಸರ್ ಅವರು ಇವತ್ತು ಬರುವಂಥ ಎಲ್ಲ ಭಕ್ತಾದಿಗಳ ಅನುಕೂಲಕ್ಕೋಸ್ಕರವಾಗಿ ಶುದ್ಧ ನೀರಿನ ಫಿಲ್ಟರ್ನ ಒಂದು ಎರಡು ಘಟಕಗಳನ್ನು ಇವತ್ತು ತಮ್ಮ ಕುಟುಂಬದ ವತಿಯಿಂದ ಅವರ ತಂದೆ ತಾಯಿ ಹೆಸರಿನಲ್ಲಿ ಇವತ್ತು ಎರಡು ಶುದ್ಧ ಘಟಕ ನೀರನ್ನು ಸೇವಾ ಸಮಿತಿಗೆ ಇವತ್ತು ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಕ್ಷೇತ್ರದ ಪರವಾಗಿ, ನಮ್ಮ ಮುಜರಾಯಿ ಇಲಾಖೆಯ ಪರವಾಗಿ, ದಾಸೋಹ ಸೇವಾ ಸಮಿತಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರತಕ್ಕಂಥ ಅಭಿನಂದನೆ ಹೇಳ್ತೇವೆ. ಸಾವಿರಾರು ಜನ ಇವತ್ತು ಭಕ್ತರು ಆಗಮಿಸೋದ್ರಿಂದ ಇವತ್ತು ನೀರಿನ ಶುದ್ಧತೆ ಎಷ್ಟು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಶುದ್ಧ ನೀರಿನ ಅವಶ್ಯಕತೆ ಭಾಳ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರೋದ್ರಿಂದ ಎಲ್ಲರೂ ಸಹಿತ ಹೋಗಿ ಶುದ್ಧ ಫಿಲ್ಟರ್ ನೀರನ್ನು ಹಣ ಕೊಟ್ಟು ಕುಡಿಯೋದು ಬಹಳ ಕಷ್ಟ ಆಗುತ್ತೆ. ಸಾಮಾನ್ಯರಿಗೂ ಸಹಿತ ಅನುಕೂಲವಾಗಲಿ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಆರ್ ಒ ವಾಟ್ರನ್ನ ಶುದ್ಧ ಘಟಕವನ್ನು, ಒಂದು ಕೋಲ್ಡ್ ಮತ್ತು ಹಾಟ್ ವಾಟ್ರನ್ನು ಅನುಕೂಲ ವ್ಯವಸ್ಥೆಯನ್ನು ಇವತ್ತು ನಟರಾಜರವರು ಅವರ ತಂದೆ ತಾಯಿ ಹೆಸರಿನ ಮೇಲೆ ಅವರ ಮನೆಯವರಾಗಿಂಥ ಶ್ರೀಮತಿ ಕೋಮಲಾ ಮತ್ತು ಶ್ರೀ ಅವರ ಮಗಳಾಗಿರ್ತಕ್ಕಂಥ ಕಾವ್ಯಾರ ಹೆಸರಿನ ಮುಖಾಂತರವಾಗಿ ನಟರಾಜರವರು ಇವತ್ತು ಕೊಡುಗೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲ ಸಿದ್ದರಬೆಟ್ಟ ಕ್ಷೇತ್ರದ ಭಕ್ತರ ಪರವಾಗಿ, ಕ್ಷೇತ್ರದ ಪರವಾಗಿ, ದಾಸೋಹ ಸಮಿತಿಯ ಮತ್ತು ಮುಜರಾಯಿ ಇಲಾಖೆಯ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಹೇಳ್ತೇವೆ.
ಮೈಸೂರಿನ ಮಹಾರಾಜರ ಆನೆ ಒಂದು ಸರ್ತಿ ತಪ್ಪಿಸ್ಕೊಂಡು ನಮ್ಮ ಸಿದ್ದರಬೆಟ್ಟದಲ್ಲಿ ಸಿಕ್ಕಿದೆ. ಆದರೆ ಕಾಲಲ್ಲಿರ್ತಕ್ಕಂಥ ಒಂದು ಕಬ್ಬಿಣದ ಚೈನು ಇಲ್ಲಿ ಬಂದು ಅವರು ಹುಡುಕಿ ಅದನ್ನು ಪತ್ತೆ ಹಚ್ಚಿದಾಗ ಅದು ಚಿನ್ನದ್ದು ಸರಪಳಿ ಆಗಿತ್ತು. ಅದರಿಂದ ಇದಕ್ಕೆ ಕನಕಗಿರಿ ಅನ್ನೋ ಒಂದು ಇನ್ನೂ ಒಂದು ಹೆಸರು ಇದೆ. ಇಲ್ಲಿ ಬಂದು ಹೋದವರೆ ಎಲ್ಲರಿಗೂ ಭಗವಂತ ಸಿದ್ದೇಶ್ವರ ಎಲ್ಲ ಒಳ್ಳೆಯದೇ ಮಾಡ್ತಾನೆ. ನನ್ನ ಜೀವನದಲ್ಲಂತೂ ಅತ್ಯದ್ಭುತವಾದ ಹಲವು ಪವಾಡಗಳನ್ನು ನಾನು ನೋಡಿದ್ದೀನಿ. ಆ ಭಗವಂತ ಸಿದ್ದೇಶ್ವರ ಅಂತ ಒಂದು ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ಹಾಗೂ ನಮ್ಮ ರಂಭಾಪುರಿ ಶ್ರೀಗಳ ಜಗದ್ಗುರುಗಳ ಆಶೀರ್ವಾದದಿಂದ, ನಮ್ಮ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಸಿದ್ದರಬೆಟ್ಟ ಅವರ ಒಂದು ಪ್ರೇರಣೆಯಿಂದ ಇವತ್ತು ಎಲ್ಲ ಭಕ್ತಾದಿಗಳು ನಮ್ಮ ಬೆಟ್ಟಕ್ಕೆ ಬರೋಂತಕ್ಕಂಥವ್ರು, ನಾಳೆ ಜಾತ್ರೆ ಇದೆ, ಅವ್ರಿಗೆ ಕುಡಿಯೋ ನೀರಿಂದು ತುಂಬ ಅವ್ಯವಸ್ಥೆ ಇದೆ ಅಂತ ಅಂದ್ಬಿಟ್ಟು ಈಗೊಂದು ವಾರದಿಂದ ನಾನು ತಮ್ಮ ನಮ್ಮೂರ ಟಿ ವಿನಲ್ಲಿ ಆ ಪ್ರೋಗ್ರಾಮ್ನಲ್ಲಿ ನೋಡಿದೆ. ಅದರಿಂದ ಈ ಒಂದು ಎಲ್ಲರಿಗೂ ಒಂದು ಕುಡಿಯೋ ನೀರು ಮುಖ್ಯವಾಗಿ ಊಟಕ್ಕಿಂತ ಒಂದು ತೃಪ್ತಿ ಕೊಡೋಂಥ ವಸ್ತು ಅಂದರೆ ನೀರು. ನಮಗೆ ನೀರಿನಿಂದಲೇ ನಮ್ಮ ಇವತ್ತು ಜೀವಜಲ ಅಂತ ಹೇಳ್ತೀವಿ, ಅದೇನಿದೆ ಅದನ್ನು ಕೊಡಬೇಕು ಜನತೆಗೆ, ಭಕ್ತಾದಿಗಳಿಗೆ, ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ನೀರನ್ನು ಕೊಡಬೇಕನ್ನೋ ಒಂದು ಉದ್ದೇಶದಿಂದ ಎಲ್ಲ ಹಿರಿಯರ ಪ್ರೇರಣೆಯಿಂದ ಇವತ್ತು ಇದನ್ನು ನಾವು ಸಿದ್ದೇಶ್ವರ ಕ್ಷೇತ್ರದಲ್ಲಿ ಮೇಡಮ್ ಮುಖಾಂತರ ಒಂದು ಸಿದ್ದೇಶ್ವರ ಸ್ವಾಮಿ ದಾಸೋಹ ಕ್ಷೇತ್ರಕ್ಕೆ ನಾವು ಕೊಡುಗೆಯಾಗಿ ಕೊಡ್ತಾ ಇದ್ದೀವಿ.